ಯಾಕ್ರೆ ಯಾಕೆ ಎಲ್ಲರೂ ಹಿಂಗೆ ನೋಡ್ತಾ ಇದ್ದೆ? ನಾನು ನಮ್ಮ ಬಾಲ ಇದ್ದಾನೆ ಅಂತ ಬಂದೆ. ಹ್ಞೂ, ಅವನ್ನ ಯಾತ ಕೇಳಬೇಕಾಗಿತ್ತು, ಅವತ್ತು ದುಡ್ಡು ಕೊಟ್ಟಿದ್ದೆ ಅವನ ಕೈಗೆ, ಅದಕ್ಕೆ ಕೇಳೋಣ ಅಂತ ಬಂದಿದ್ದೆ. ಮುಚ್ಕೊಂಡಿರೇ, ನೀನು ಏನಕ್ಕೆ ಬಂದಿದ್ಯಾ ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ಓ, ಎಮ್ಮೆ ಮಾರಿರೋ ದುಡ್ಡ ಈ ಎತ್ಕೊಂಡು ಹೋಗಕ್ಕೆ ಬಂದಿದ್ಯಾ ನೀನು? ಕಾಳ್ತನ ಮಾಡ್ಕೊಂಡು ಹೋಗಕ್ಕೆ ಬಂದಿರೋ ಕಳ್ಳಿ ನೀನು. ಹಾಂ, ಸುಳ್ಳು ಬೊಗಳುತ್ತಾ ಇದೀಯಾ? ಬಿಡಲ್ಲ, ಪಂಚಾಯ್ತಿಗೆ ಹಾಕ್ತೀನಿ. ಹ್ಞೂ, ಬಿಡಲ್ಲ, ನಡಿ. ಊರು ಮುಂದಕ್ಕೆ ಹಾಕಿ ಮರ್ಯಾದೆ ತೆಗೆದ್ರೇನೆ ಗೊತ್ತಾಗೋದು. ಏನು ಬಿಡು ಬಿಡು ಹೋಗ್ಲಿ ಅಂತೇಳಿ ಸುಮ್ಮನೆ ಹಾಕ್ತೀವಲ್ಲ. ಆ ಮಿಕ್ಸಿ ಕುಕ್ಕರು ಎಲ್ಲ ಏನು ಒತ್ಕೊಂಡು ಹೋಗಿದ್ಯಾ ಬಾಕ್ಸ್ ಅವನ್ನ ನನಗೆ ತಗೊಂಬಂದು ಕೊಟ್ಟರೆ ಸರಿ. ನಡಿ, ಪಂಚಾಯತ್ಗೆ ಹಾಕ್ತೀನಿ ನಡಿ, ಅಲ್ಲೇ ತೆಗಿಸ್ತೀನಿ ನಡಿ ಪಂಚಾಯತ್ಗೆ ಹಾಕಿ. ಆ ಮಿಕ್ಸಿ ಕುಕ್ಕರು, ಏಯ್ ನಾನು ಯಾತಕ್ಕೆ ನೋಡೋಣ ಹೋಗು. ನೀನು ಮಿಕ್ಸಿ ಕುಕ್ಕರ್ ನಾನು ನೋಡೋನು ಇಲ್ಲ ತಾಂಡೋನು ಇಲ್ಲ. ನಾನು ಯಾತಕ್ಕೆ ತಕಮ್ಮನ ನಿನ್ನ ಮಿಕ್ಸಿ ಕುಕ್ಕರ್ ತಂಡು ನಾನೇನು ಮಾಡಾನಿ? ಹಾಂ, ಇವಳು ನೋಡು ಮಿಕ್ಸಿ ಕುಕ್ಕರ್ ಅಂಬದ. ನಿನ್ನ ಮಿಕ್ಸಿ ಕುಕ್ಕರ್ ತಂಡು ನಾನೇನು ತಲೆ ಬಡ್ಕಮ್ಮನಿ? ಅಲ್ಗಾನ ಬಡ್ಕಂತೀಯ, ಕಾಲ್ಗಾನ ಬಡ್ಕಂತೀಯ, ಕೈಗಾನ ಬಡ್ಕಂತೀಯ, ಯಾತಕ್ಕೆ ಬಡ್ಕಂತೀಯ ನಿನ್ಗೆ ಗೊತ್ತಿಲ್ಲ. ನೀನು ಯಾತ್ಕನ ಬಡ್ಕ, ನನ್ನ ನಿನ್ನ ತಗೊಂಬಂದ್ಕೊಂಡು ನಿಂದ್ರಾಗ ನೀನು ಯಾತ್ಕನ ಬಡ್ಕ, ನೀನು ಎಲ್ಲಿ ಸರ್ ಬರುತ್ತೋ ಅಲ್ಲಿಗೆ ಬಡ್ಕ. ಹ್ಞೂ, ಗುದ್ದಿ ತಗ್ ಗುತ್ತಿಗೆ ಏನನ ಮಾಡ್ಕೆ ನೀನು. ಹ್ಞೂ, ನನಗೆ ಬೇಡ. ನನ್ನವೇನು ಹೊಸ ತಗೊಂಡು ಓದ್ಕೊಂಡು ಹೋಗಿದ್ಯಾ ಅವ್ನು ತಗೊಂಬಂದು ಕೊಡೋದ್ ಕಲಿ. ನೀನೇ ಕಳ್ಳಿ ಎಂಬುದು ಗೊತ್ತಾತು. ಅಲ್ಲ ನೋಡಿ ಹೆಂಗೆ ಬಂದಿರ್ಬೇಕು ಧೈರ್ಯದ ಮೇಲೆ ಮಾತಾಡ್ಸಲ್ಲಲ್ಲ ಅಂಬೋದು ಗೊತ್ತೈತಿ. ಹೆಂಗೆ ಬಂದಿ ನೀನು ಒಳಕ್ಕೆ? ಬರೋಕಿಲ್ವೇ ಮತ್ತೆ? ನಾನು ನನ್ನ ಮಗನ ಮನೆ ಅಂತ ಬಂದೆ, ನನ್ನ ಮಗ ಸಸಿ ಅಂತ ಅವನ ಕೈಗೆ ಯಾವತ್ತು ಐದು ಸಾವಿರ ದುಡ್ಡು ಕೊಟ್ಟಿದ್ದೆ, ಅದಕ್ಕೇನೆ ಅದು ಇಸ್ಕೊಂಡು ಹೋಗೋಣ ಅಂತ ಬಂದೆ. ನಮ್ಮ ತಗೆ ದುಡ್ಡಿಲ್ಲ ಇವಾಗ. ಹ್ಞೂ, ಹಾಲಿನ ದುಡ್ಡಿಲ್ಲ, ಮೊಸರಿನ ದುಡ್ಡಿಲ್ಲ, ಯಾವುದೂ ಇಲ್ಲ ಇವಾಗ ದುಡ್ಡಿಲ್ಲ ನನಗೆ ಆಸ್ಪತ್ರೆಗೆ ಹೋಗಕ್ಕೆ. ಅದಕ್ಕೆ ಅವ್ನಿಗೆ ಐದು ಸಾವಿರ ರೂಪಾಯಿ ಕೊಟ್ಟಿದ್ದೆ, ಇಸ್ಕೊಂಡು ಹೋಗೋಣ ಅಂತ ಬಂದೆ. ನಮಗೆ ಬ್ಯಾಡವೆ ಯಾತ್ಕನ ಕಷ್ಟ ಸುಖಕ್ಕೆ ನಾವು ಎಲ್ಲನ ಆಸ್ಪತ್ರೆ ಪಾಸ್ಪತ್ರೆಗೆ ಹೋಗಕ್ಕೆ ಹಿಂಗೆ ಇಕ್ಕೊಂಡಿರ್ತೀವಿ. ನಮಗೆ ಕಾಲು ಕೈ ನೋವು, ಹಾಂ, ಒಂದೊಂದ್ತಡಿ ತಲೆ ಎಲ್ಲ ತಿರ್ಗ್ದಂಗೆ ಆಗುತ್ತೆ, ಬಿ ಪಿ ಸ್ಯಾನಿ ಆಗುತ್ತೆ. ನಮ್ದು ಇಂಥ ಕಷ್ಟ ನಿನಗೇನು ಗೊತ್ತು? ನಮ್ಮ ದುಡ್ಡ ನಮಗೆ ಕೊಡೋದು ಕಲಿ ಐದು ಸಾವಿರ ರೂಪಾಯಿನ. ಹಾಂ, ಸುಮ್ಮನೆ ಕೊಟ್ಟರೆ ಸರಿ ನೋಡು. ಅದನ್ನೇ ಅವನಿಗೆ ಏಳೋಣ ಅಂತ ಬಂದಿದ್ದೆ, ದುಡ್ಡಿಲ್ಲ ನಂತಾಗೆ. ಇವಾಗ ಎಮ್ಮೆದ್ದು ಎಮ್ಮೆದು ಹಾಲಿಂದು ಯಾತಾದ್ರೂ ಇದ್ದಿದ್ರೆ ಹಿಂಗೆ ದುಡ್ಡು ಆಗೋದು. ಇವಾಗ ಎಲ್ಲ ಮಾ ಎಲ್ಲ ಮಾರ್ಕೊಂಡು ತಿಂದವ್ರೆ ಇವರು, ಎಲ್ಲ ಎಮ್ಮೆ ದುಡ್ಡು ಎಲ್ಲ ತಿಂದವ್ರೆ, ಯಾತ್ರದ್ದು ಇಲ್ಲ ನಮಗೆ. ಅದಕ್ಕೆ ನಾನು ಐದು ಸಾವಿರ ರೂಪಾಯಿ ದುಡ್ಡು ಕೊಡೋ ಅಂತ ಕೇಳೋಣ ಅಂತ ಬಂದಿದ್ದು. ನನ್ನ ಮಗ ಸೊಸೆ ಮನೆ ಬರೋಕಿಲ್ವೇ ಹಂಗಾದ್ರೆ? ನಿಂದೊಳ್ಳೆ ಸೆನಕೈತಲ್ಲ. ಓಹೋ, ನೀನು ಯಾಕೆ ಹೋಗ್ತೀಯ ಅಂತ ಮತ್ತೆ ನಾನು ಕೇಳ್ಬೋದು ಹಂಗಾರೆ ನಿಮ್ಮ ಮನೆ ಯಾಕೆ? ಓಯ್, ನನಗೂ ನಿನಗೂ ಬಿಡುತ್ತೆ, ನಿನ್ನಂತ ಅಲ್ಕ ಕೆಲಸ ಮಾಡಿಲ್ಲ ನಾನು. ಹ್ಞೂ, ಮಗ ನನ್ನ ಮಗ ಇವತ್ತು ಯಾಕೆ ಮಾರ್ಕೊಂಡ್ ತಿಂದ್ರು ನಾನು ಹೋಗಿ ಕಂಪ್ಲೇಂಟ್ ಕೊಡ ಅಂತಾಳಲ್ಲ. ಹ್ಞೂ, ನನ್ನ ಮಗ ಇವತ್ತಿಗಳೇ ಕುರಿ ಸೈಡ್ನಾಗಿ ಕುರಿ ಇದಾವ ಇವತ್ತು, ಹೋಗಿ ಮಾರ್ಕೆಂಬ್ಲಳ ನನ್ನ ಮಗ, ಮಾರ್ಕೆಂಬ್ಲಳ. ನಾನು ಬೇಡ ಅಂದ್ರೆ ಕೇಳಿ ಇವತ್ತು ನನ್ನ ಮಗನ್ನ. ದತ್ತು ತಮ್ಮಂದಿರೋದು ಒಂದೇ ಒಂದು ಐತೆ, ಇದು ಮಾಡ್ತೀಯ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ. ಹ್ಞೂ, ದತ್ತು ತಂದಿರೋದಲ್ಲ ಅದು ಅದಕ್ಕೆ. ಹ್ಞೂ, ಏನು ಇನ್ನೊಬ್ರ ಇನ್ನೊಬ್ಬ ಮಗ ಇದಾನಪ್ಪ ಬಿಡು ಅಂಬಕ್ಕಿ. ಹ್ಞೂ, ಅದೆಲ್ಲ ನೀನು ಮಾತಾಡ್ಬೇಡ ನೋಡು, ದತ್ತು ತಂದಿರೋದು ಪತ್ತು ತಂದಿರೋದು ಅಂತ. ನಾ ಇನ್ನೂವರೆಗೂ ನಾವಂತದ್ದು ಅಂದ್ಕೊಂಡಿಲ್ಲ. ನನ್ನ ಮಗ ಅಂತಲೇ ನಾನು ತಿಳ್ಕೊಂಡಿರೋದು, ನನ್ನ ಮಗ ನನ್ನ ಸಸಿ ಅಂತ ತಿಳ್ಕೊಂಡಿರೋದು ನಾನು ಯಾವತ್ತೂ ಅಂತ. ನಿನ್ನ ನೀನು ಬ್ಯಾರೆ ಬೇರೆ ಮಾಡೋಕ್ಕೆ ಇಲ್ಲದೆಲ್ಲ ಹೇಳಿರಿ ಅಷ್ಟೇ ನೋಡಿ. ದತ್ತು ತಂದಿರೋದು ಅವೆಲ್ಲ ನೀನು ಮಾತಾಡೋ ಅಂಥದ್ದೇನಿಲ್ಲ. ಹ್ಞೂ, ನಿಂದು ಎಷ್ಟೈತೆ ಅಷ್ಟು ನೋಡ್ಕ್ಯಾ. ಹ್ಞೂ, ನೀನು ಹುಟ್ಟು ಕಳ್ಳಿ ಗೊತ್ತೈತೆ. ನೀನು ದುಡ್ಡು ಎಮ್ಮೆ ದುಡ್ಡು ಇಕ್ಕಿರ್ತಾರೆ, ಓದ್ಕೊಂಡು ಹೋಗೋಣ ಅಂತ ಬಂದಿದ್ಯಾ, ಎಮ್ಮೆ ಮಾರಿ ದುಡ್ಡು ಇಕ್ಕವ್ರೆ ಅದನ್ನ ಓದ್ಕೊಂಡು ಹೋಗೋಣ ಅಂತ ಬಂದಿರೋಂಥ ಕಳ್ಳಿ ನೀನು. ಕಳ್ಳಿ ಅಂತ ಒಪ್ಕ್ಯಾ, ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ಹ್ಞೂ, ಕಳ್ಳಿನೇ ನೀನು, ಕಳ್ಳಿ ಕಳ್ಳಿನೇ ನೀನು. ಇದು ಒಳ್ಳೆ ಚೆನ್ನಾಗತ್ತಪ್ಪ. ಆ ಕಳ್ಳಿ ಅಂತೆ ನಾವು? ಏ, ಹಂಗೆಲ್ಲ ಮಾತಾಡ್ಬೇಡ್ರಿ ನೀವು ಕಳ್ಳಿ ಪಳ್ಳಿ ಅಂತ. ಓ, ಸರಿಯಾಗಿ ಮಾತಾಡೋದ್ ಕಲಿ. ಏನು ಹಂಗೆ ಮಾತಾಡ್ತೀಯ? ಕಳ್ಳಿ ಪಳ್ಳಿ ಅಂತ ಮಾತಾಡ್ತೀಯ? ಹ್ಞೂ, ನೀನು ಕಳ್ತನ ತ ಮಾಡಕ್ ತಾನೇ ಬಂದಿದ್ದೆಲ್ಲ ಹುಡ್ಕಾಡ್ತಿದ್, ನಾವೆಲ್ಲ ನೋಡಿವ್ ಕಣಮ್ಮ. ಸುಮ್ಮನೆ ಯಾಕಜ್ಜಿ, ವಯಸ್ಸು ಸರಿಯಾಗಿ ಮಾತಾಡೋದ್ ಕಲಿ. ವಯಸ್ಸಾಗೈತೆ, ಗೊತ್ತಾಗಲ್ವ? ಯಾರಾದ್ರೂ ಏನಂತಾರೆ ಅಂತ ಸ್ವಲ್ಪ ಯೋಚನೆ ಮಾಡು. ಹ್ಞೂ, ನಾನು ಹಿಂಗೆ ಮಾತಾಡಿದ್ರೆ ನಾನು ಯಾರಾದರೂ ಏನಂದರು ಏನು ಎತ್ತ ಅಂತ ಸ್ವಲ್ಪ ಯೋಚನೆ ಮಾಡಬೇಕು. ಸುಮ್ಮನೆ ಯದ್ವಾ ತದ್ವಾ ಮಾತಾಡೋದಲ್ಲ. ಹಾಂ, ಅಲ್ಲ, ವಯಸ್ಸು ಹೋಗೈತೆ, ಎಲ್ಲ ಗೊತ್ತಿರೋ ಅಂತ ವಿಷಯನೇನೆ. ಹ್ಞೂ, ತಿರ್ಗಾನ ಇನ್ನೂ ಹಿಂದೂ ಕೇಳಿತಾ ಇದೆಯಾ? ಗೊತ್ತಾಗಲ್ವ ನಿನಗೆ? ಸ್ವಲ್ಪ ಯೋಚನೆ ಮಾಡ್ಬೇಕು ನೀನು. ಹ್ಞೂ, ಯೋಚನೆ ಮಾಡಿ ಮಾತಾಡ್ಬೇಕು ನೀನು. ಯಾವತ್ತೇ ಮಾತಾಡಿದ್ರು ಯೋಚನೆ ಮಾಡಿ ಮಾತಾಡಬೇಕು. ಯೋಚನೆ ಮಾಡಿ ಮತ್ತೆ ಮಾತಾಡೋದು. ನಾನು ನಿನ್ನಂತ ಅಳ್ತಾ ಎಳಿಸ್ಕೊಂಬೋದೇನಿಲ್ಲ ಕಣೆ. ನನ್ನ ಮಗ ಸೊಸೆ ಮನೆ ನಾನು ಯಾತನ ಓದ್ಕಣೆ ಇನ್ನು ನೋಡು. ನಾನು ಯಾತ ಓದ್ಕೊಂಡಿಲ್ಲ, ನಾನು ಯಾತ ತಾಂಡಿಲ್ಲ, ನಾನು ಯಾತಕ್ಕೆ ತಾಮನ? ಹಾಂ, ನಾನು ಯಾಕೆ ತಾಣ ಇನ್ನು ನೋಡು. ನನ್ನ ಮೈ ನನ್ನ ನನ್ನ ಇಡೀ ಇದನ್ನೇ ಹುಡಿಕೇಳ್ರಮ್ಮ. ನಾನು ಏನೋ ಬಚಿಕಣ ಇನ್ನೇನು ನೋಡ್ರಿ. ಹ್ಞೂ, ನಾವು ಯಾತಕ್ಕೆ ತಾಂಡಿಲ್ಲ. ಬಾಕ್ಸು ಅವೆಲ್ಲ ಯಾಕೆ ತಗ್ ತಗ್ ನೋಡ್ತಿದ್ದೆ ನೀನು? ಹಾಂ, ಯಾಕೆ ತಗ್ ತಗ್ ನೋಡ್ತಿದ್ದೆ ಅಂತ? ಮಿಕ್ಸಿ ಕುಕ್ಕರ್ ಹೊತ್ಕೊಂಡು ಹೋಗಿರಲ್ಲ ನೀನೇನೆ. ನಡಿ, ನಿಮ್ಮ ಮನೆಯಾಗ ಐದಾವೆ ಇಲ್ವಾ ನೋಡೋಣ. ಹಾಂ, ಐದಾವೆ, ತಂದು ಕೊಡ್ಬೇಕು ಅಷ್ಟೇ. ನಡಿ ಹೋಗೋಣ. ಯಾಕ ಇನ್ನು ನಿಂಗೆ ಬಿಟ್ರೆ ಆಗಲ್ಲ. ನಡಿ ಪಂಚಾಯತ್ ಕಾಕನ. ಹ್ಞೂ, ನಡಿ ಯಾಕ ನಡಿ. ಮಿಕ್ಸಿ ಕುಕ್ಕರ್ಗಾಗಿನೇ ಪಂಚಾಯತಿ ಸೇರ್ಸವ್ರೆ ಅಂಬ್ಲೇಳು. ಹ್ಞೂ, ಇದೇನು ದೊಡ್ಡ ವಸ್ತು ನಮಗೆ ಅವು ದೊಡ್ಡವೇನೆ. ಹ್ಞೂ, ಇವತ್ತು ಹತ್ತು ಸಾವಿರ ರೂಪಾಯಿ ಬೇಕು ಮೂರು ಕುಕ್ಕರು, ಐದು ಸಾವಿರ ರೂಪಾಯಿ ಮಿಕ್ಸಿ ಅಂದರೆ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಹತ್ತು ಸಾವಿರ ರೂಪಾಯಿ ನಾವು ಬಿಡಲ್ಲ, ನಾವು ಕೂಲಿ ಮಾಡ್ಕೊಂಡು ತಿಂಬರು. ಹ್ಞೂ, ನಿಮಗೆ ನಾವು ಯಾರಿಗೂ ಮೋಸ ಮಾಡ್ದಾರಲ್ಲ, ನಾವು ಅಣ್ಣ ತಮ್ಮಳಿಗೆ ಮೋಸ ಮಾಡ್ದಾರಲ್ಲ, ನಾವು ಯಾರಿಗೂ ಮೋಸ ಮಾಡ್ದಾರಲ್ಲ. ಇವತ್ತು ಕೊಡಲಿಲ್ಲ ಅಂದ್ರೆ ನಾವು ಕೂಲಿನ ನಾಲಿನ ಮಾಡ್ಕೊಂಡು ನಾನು ನನ್ನ ಗಂಡ ಇವತ್ತು ನೆಮ್ಮದಿಗೆ ಇದೀವಿ. ಹೊರಗೆ ಬಂದಾಗಿಂದಲೂ ನೆಮ್ಮದಿ ಒಬ್ರು ಮಂತಾಗ ನೆಮ್ಮದಿ ಕುಕ್ಕೊಂಡು ನೆಮ್ಮದಿ ಗುಂಡು. ಇವತ್ತು ನೆಮ್ಮದಿಯಾಗಿದ್ದೀನಿ. ಎಲ್ಲನ ಕುಕ್ಕಮ್ಮದಾಗದೆ, ಯಾರನ್ನ ಮಾತಾಡ್ಸೋದಾಗದೆ. ಯಪ್ಪ, ನಾನಂತೂ ಭಾಳ ಕೊಡ್ತಿರ್ಲಿಲ್ಲ ಕಣಮ್ಮ ನನ್ನಂತೂ. ಅಬ್ಬಾ, ಇವ್ರು ಎಂತಾರು? ಹ್ಞೂ, ಎಲ್ಲಾನು ನಿನ್ನೇನು ಕುಂಡ್ರು ಕೊಡ್ತಿರ್ಲಿಲ್ಲ ಹೇಳಿ. ನೆಮ್ಮದಿಯಾಗೈತಿ ಇವತ್ತು ಸುಮ್ಕೀರ್. ಹ್ಞೂ, ಇಲ್ಲ ಹಾಕು ಪಂಚಾಯ್ತಿಗೆ ನಡಿ. ನಾನು ಗೌಡ್ರನವ್ರನ್ನೆಲ್ಲ ಕರ್ಕೊಂಬತ್ನಿ. ಹಾಕ್ ನಡಿ ಪಂಚಾಯ್ತಿ, ಬಿಡಬೇಡ. ಅವು ಎಲ್ಲೈದ ತಂದಿಕ್ಕ ತಕ ಬಿಡಬೇಡ್ರಿ. ಆ ಗೌಡ್ರ ಮುಂದಕ್ಕೆ ಮಿಕ್ಸಿ ಕುಕ್ಕರ್ ಅವನ್ನೆಲ್ಲ ತಂದಿಕ್ಬೇಕು. ತಂದಿಕ್ಕ ತಕ ಬಿಡಲ್ಲ ನಾನು. ಹ್ಞೂ, ಅವನೇ ಏನೇನು ಗಂಡಗೆ ಹೆದ್ರಿಕೊಂಡು ಸುಮ್ಮನೆ ಆಗ್ತಾರೆ ಅಂತ ತಿಳ್ಕೊಬಿಟ್ಟವಳೆ. ಏಯ್, ಅವನು ಚೇರ್ಮನ್ ಸಣ್ಣಪ್ಪನೇ ಆಗಿರ್ಬೋದು, ಆದ್ರೆ ನಾವು ಬಿಡಲ್ಲ. ಹ್ಞೂ, ಏನೇಂದ್ರು ನಾವು ಬಿಡಲ್ಲ. ಬಿಡಲ್ಲ ಅಂದ್ರೆ ಬಿಡಲ್ಲ. ಹ್ಞೂ, ಈಗ ನಿನ್ನ ಗಂಡಿಗೆ ಹೆದ್ರಿಕೊಂಡು ಬಿಡ್ತೀಯ ಅಂತ ತಿಳ್ಕೊಂಡಿದ್ಯಾ ಅವನಿಗೆ? ಹ್ಞೂ, ನಾನು ಯಾವತ್ತೂ ಹೆದರಿಕೆ ಮಾಡಲ್ಲ. ಹ್ಞೂ, ಆ ಮಿಕ್ಸಿ ಕುಕ್ಕರ್ ಎಲ್ಲ ತಂದು ಕೊಟ್ಟರೆ ಸರಿ. ಸುಮ್ಮನೆ ಮಾತಾಡಬೇಡ್ರಿ ನೀವು. ನಾವ್ಯಾತ ಕೊತ್ಕೊಂಡು ಹೋಗೋಣ ಮಿಕ್ಸಿ ಕುಕ್ಕರ್? ನಾವು ಯಾರ್ದು ಹೊತ್ಕೊಂಡು ಹೋಗಿಲ್ಲ. ಹ್ಞೂ, ನಮಗೇನೇನು ತಲೆ ಕೆಟ್ಟೈತೆ ಹೊತ್ಕೊಂಡು ಹೋಗಕ್ಕೆ? ನಾವ್ಯಾಕೆ ಹೊತ್ಕೊಂಡು ಹೋಗ? ನಮ್ಮ ಮನೆಗೆ ಮಸ್ತಾಗಿದ್ದಾವೆ. ನಮ್ಮ ಅಯ್ಯಪ್ಪನೇ ಮಸ್ತ್ ತಂದೈತೆ. ನಾವು ಯಾವ ಬಾಕ್ಸನ್ನು ತಗೊಂಡೋಗಿಲ್ಲ, ಯಾವ ಮಿಕ್ಸಿನೂ ಕುಕ್ಕೊಂಡು ಯಾತು ತಗೊಂಡೋಗಿಲ್ಲ ನಾವು. ಹ್ಞೂ, ತೆಗೀರಿ, ನಾನು ಹೋಗ್ಬೇಕು. ಸೈಡ್ ಬಿಡ್ರಿ, ತೆಗೀರಿ. ಹ್ಞೂ, ಸೈಡ್ ಬಿಡ್ರಿ, ನಾನು ಹೋಗ್ಬೇಕು. ಯಾಕೆ ಹೋಗ್ತೀಯ? ಯಾಕೆ ಹೋಗ್ತೀನಿ ನೀನು? ಹೋಗ್ಕೊಡ್ದು. ಹ್ಞೂ, ಮಿಕ್ಸಿ ಕುಕ್ಕರ್ ತಗೊಂಡಿರೋ ಕಳ್ಳಿ ನೀನೇನೆ. ನಡಿ ನಡಿ, ಪಂಚಾಯತಿ ತಕೊಂಡ್ ನಡಿ, ಗೌಡ್ರ ತಕೊಂಡ್ ನಡಿ. ಇವಾಗ ಹೋದ್ರು ಹೋಗ್ತಾಳೆ ಬಿಡು. ಹ್ಞೂ, ಪಂಚಾಯತ್ಗೆ ಹಾಕಿರೋರೆಲ್ಲ ಕರೆಸ್ಕೊಂತಾರೆ ಊರಾಗಿ. ಎಲ್ಲ ಕಂಪ್ಲೇಂಟ್ ಕೊಡ್ತೀವಿ. ಹ್ಞೂ, ಅಷ್ಟೇ ಕಂಪ್ಲೇಂಟ್ ಕೊಡ್ತೀವಿ, ಎಲ್ರಕ್ಕೊಂದು ಮಾಡ್ತೀವಿ ಅಷ್ಟೇನೆ. ಹ್ಞೂ, ನೋಡು.
ನೋಡ್ ನೋಡು, ಅದೇ ಓಡೋಗಿದ್ದ ದಬ್ಬಿ. ಅವ್ವವ್ವ, ಅದೇ ಓಡೋದ್ಲು. ಇಲ್ಲ ಶೀನಾ, ಇಲ್ಲ ಶಿಜ, ಇಲ್ಲ ಈ ಕಡೆ ಬಗಲಗಸಿ ಅದೇ ಓಡೋಗ್ತಾಳೆ. ಆ, ನೋಡಿ ಎಷ್ಟು ಮಟ್ಟಿಗೆ ಇರ್ಬೇಡ ಓಡೋಗಿದ್ದ. ಅಯ್ಯಪ್ಪ ದೇವ್ರು, ಹೆಂಗೆ ಓಡೋಗುತ್ತೆ ನೋಡು ಹಂಗೇನೆ. ಅರೆ ಹುಡುಗಿ ಓಡಾಡ್ದಂಗೆ ಓಡಾಡುತ್ತೆ. ವಯಸ್ಸೋದ್ರೂ ಹಂಗೆ ಓಡೋಗುತ್ತೆ, ಓಡ್ ಜೋರಾಗಿ ಓಡೋತು ಹಂಗೇನೆ. ಯಪ್ಪ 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 ಯಪ್ಪ, ಭಾಳ ಶಕ್ತಾಗೈತಿ. ಹ್ಞೂ ಸಂಗೀತಮ್ಮ, ಮೊಸರು ಮಜ್ಜಿಗೆ ತುಪ್ಪ ಬೆಣ್ಣೆ ಬೆಣ್ಣೆನೆ ತಿಂದ್ಕೊಂಡು, ಬರೀ ತುಪ್ಪ ತಿಂದ್ಕೊಂಡು ಚೆನ್ನಾಗಿ ಕೈದಾಳೆ. ಹ್ಞೂ, ವಯಸ್ಸೋದ್ರು ಕೊಳ್ಳಾಗ್ಯಾವಳ ಹಂಗೇನೆ. ಒಬ್ರಿಗೆ ಒಂದು ತೊಟ್ಟು ಮಜ್ಜಿಗೆ ನೀರು ಕೊಟ್ಟಾಳಲ್ಲ ಅಂತ ತುಂಬ ಕಿಕ್ತಾಳಲ್ಲ. ಹಾಲು ಕುಡಿಯೋದು, ಎಮ್ಮೆ ಹಾಲ, ಮೊಸರು ತಿಂಬೋದು, ಮೊಸರು ಸಕ್ಕರೆ ಹಾಕ್ಕೊಂಡು ತಿಂತ ತಿಮ್ಮ ಹೊರ್ತರಿ ಹೇಳಂತಿ. ಹ್ಞೂ, ಹಂಗೆಲ್ಲ ತಿನ್ಕೊಂಡು ಗನ್ವಾಗ ಇದ್ದಾಳೆ, ಕಾಣ ಆಗ್ಯಾವಳೆ. ಹ್ಞೂ, ವಯಸ್ಸೋಗಿದ್ರು ಅವಳಿಗೆ ಏನು ಬಂದಿಲ್ಲ ಗುದರುವಾಗ, ಚೆನ್ನಾಗಿ ಇದ್ದಾಳೆ. ಹ್ಞೂ, ವಯಸ್ಸೋಗಿರೋರ್ಗೆ ಓಡಾಡಕ್ಕೆ ಬರಲ್ಲ ಜೋರಾಗೆ. ನೋಡಿ ನಮ್ಮಮ್ಮ ಎಷ್ಟು ಇದು ಮಾಡುತ್ತೆ, ಆ, ಎಷ್ಟು ಹಂಗೇನೆ ಪಾಪ. ನಮ್ಮಮ್ಮನ ಕೈಲಿ ಓಡಾಡೋಕ್ಕೆ ಆಗಲ್ಲ. ನೋಡಿ ಯಾವ ಅಜ್ಜಿ ಹೆಂಗೆ ಇದ್ದಾಳೆ. ಹ್ಞೂ, ನಮ್ಮಮ್ಮಿಗೆ ನಾನು ದೊಡ್ಡದು ಹಂಗೆ ಹೆಂಗೆ ಇದ್ದಾಳೆ. ಹ್ಞೂ, ನಮ್ಮಮ್ಮ ಪಾಪ ಹೆಂಗೆ ಇದು ಮಾಡುತ್ತೆ. ಏ ಇವಳೇನು ಪಾಟ್ ಬಿದ್ದವಳೆ? ಯಾತಕ್ಕೆ ಪಾಟ್ ಬಿದ್ದಿಲ್ಲ. ಹ್ಞೂ, ಇವಳೇನು ಪಾಟ್ ಬಿದ್ದಿಲ್ಲ. ವಜ್ಜರ ತಕನ ರತ್ನ ಎಣ್ಸ್ಕೊಂಡು ತಿನ್ಲ ಅಂತೆ. ಹ್ಮ್, ಆ, ಇವಾಗ ಸಸ್ಯನ ರತ್ನ ರತ್ನಮ್ಮನ ಎಣ್ಸ್ಕೊಂಡು ತಿಂದವಳೆ ಇಷ್ಟು ದಿನಾನ ಹಿಂಗೆ. ಹ್ಞೂ, ರತ್ನಿ ಪಾಪ ಒಳ್ಳೆಳ, ಅವಳನ್ನ ಎಣ್ಸ್ಕೊಂಡು ತಿಂದ್ಲು. ಅವಳೇನು ಬಿಸಿ ಬಿದ್ದಿಲ್ಲ. ನಿಮ್ಮಮ್ಮ ಏಟ್ ಪಾಟ್ ಬಿದ್ದವಳೆ. ಇವತ್ತಾಗಿಂದಲೂ ಬಾಣ್ತಿ ಬಸ್ರಿ ಎಮ್ನಂಗೆ ಬದುಕು ಮಾಡ್ಯಾಳೆ. ಆವಾಗಿನ್ನೂ ವಿವಾ ಕಾಣುತ್ತೆ ಅಷ್ಟೇ ನಿಮ್ಮಮ್ಮಗೆ. ಹ್ಞೂ, ನಿಮ್ಮಮ್ಮ ಹುಡುಗರು ಮಕ್ಳನ್ನ ಸಾಕೋದು ಏಟ್ ಪಾಟ್ ಬಿದ್ದವಳೆ ಯಪ್ಪ. ನಾಲ್ಕು ಜನ ಹುಡುಗರು ಹೆಣ್ಣು ಹುಡುಗರನ್ನ ಸಾಕಿ ಸೆಲ್ವಿ ಏಟ್ ಕಷ್ಟ ಬಿದ್ದವಳೆ ನಿಮ್ಮಮ್ಮ. ಅವಳು ಪಾಟ್ ಪಾಟ್ ಬಿದ್ದವಟೆ, ಇವಳು ಎಲ್ಲಿ ಪಾಟ್ ಬಿದ್ದವಳೆ? ಇವಳಿಗೆ ಏನಾಗೈತಿ? ಗನ್ವಾಗಿ ಇವಳು ಮಜ್ಜಿಗೆ ಮೊಸರು ತುಪ್ಪ ಯಾವಾಗಿಂದಲೂ ಹಿಂಗೆ ತಿಂದ್ಕೊಂಡು ಸಖತ್ ತಿಂತಾಳೆ. ಹ್ಞೂ, ತಿನ್ಕೊಂಡು ಚೆನ್ನಾಗಿದ್ದಾಳೆ. ಹ್ಞೂ, ಹೆಂಗೆ ಗೊತ್ತು ನೋಡೋದು ನೋಡು ಹಂಗೇನೆ. ಯಪ್ಪ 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 ಯಪ್ಪ. ಅಲ್ಲ, ನಾನು ಹಂಗೆ ಅಂದ್ಕೊಂಡೆ, ಎಲ್ಲಿ ಬೀಳುತ್ತಪ್ಪ ಅಂದ್ಕೊಂಡೆ, ಹೆಂಗೆ ಓಡೋಗುತ್ತೆ ದಬ್ಬಿ. ಅಯ್ಯೋ, ಮೊಸರು ಗಟ್ಟನ್ ಮೊಸರು ಆಗಬೇಕು ಸಂಗೀತಕ್ಕ. ಸಕ್ಕರೆ ಹಾಕ್ಕೊಂಡು ಸಂಸ ತಾಂಡು ಯಾತ್ರಕ್ಕನ ದೊಡ್ಡ ಲೋಟಕ್ಕೆ ಹಾಕ್ಕೊಂಡು ಹೆಂಗೆ ತಿಂತಾಳೆ ಹಂಗೆ ನಮ್ಮ ಅತ್ತೆ ಸಂಸ ತಕೊಂಡು. ಹ್ಞೂ, ತುಪ್ಪನೂ ಹಂಗೆ ಗೊಜ್ಜಾಳ ತುಪ್ಪ ಬಿಡ್ಕೊಂಡು ಸಾರು ಬಿಡ್ಕೊಂಡು ಉಂಬೋದು. ಹ್ಞೂ, ತುಪ್ಪಿಲ್ಲೂ ದುಂಬಲ್ಲ ಹಂಗೆ ಹಂಗೆ ತಿಂದ್ಕೊಂಡು ನಾನು ಎಮ್ಮೆ ಕಾತ್ಕೊಂಡು ಬತ್ತಿದ್ದೆ. ಚೆನ್ನಾಗಿ ಕಾಲು ಕರಿಯವು ತಿಂದ್ಕೊಂಡು ಹಿಂಗೆ ಐದಾಳೆ. ಹ್ಞೂ, ಬೆಣ್ಣೆ ತಗೋದು, ಬೆಣ್ಣೆ ಬೆಣ್ಣೆನೇ ತಿಂಬೋದು, ಮಜ್ಜಿಗೆ ಕುಡಿಯೋದು, ಮೊಸರು ತಿಂಬೋದು, ಹಾಲು ಕುಡಿಯೋದು. ಹಾಲು ಒಂದೊಂದು ಲೋಟ ಎದ್ದಾಗ ಬೈನಾಗ ಎದ್ದಾಗ ಬೈನಾಗ ಒಂದೊಂದು ಲೋಟ ಹಾಲು. ಹ್ಞೂ, ಎಲ್ಲ ಚೆನ್ನಾಗಿ ತಿಂದ್ಕೊಂಡು ಗನ್ವಾಗ ಇದ್ದಾಳೆ. ಮಜ್ಜಿಗೆ ಮೊಸರು ನನ್ಗೆ ಎಮ್ಮೆ ಕಾತ್ಕೊಂಬಂದಿರೋ ಹಾಲು ತಿಂದು ಹಂಗೆ ಮಾಡ್ತಾಳೆ. ಹ್ಞೂ, ಹಂಗೆ ಶಕ್ತಿ ಬಂದೈತಿ. ಹ್ಞೂ, ನಾನು ಎಮ್ಮೆ ಕಾದಿದ್ದಾತು, ಹಾಲು ಕರ್ದಿದ್ದಾತು, ನಾನೇ ಕರಿಬೇಕಾಗಿತ್ತು, ನಾನೇ ಕಾಯ್ಬೇಕಾಗಿತ್ತು, ಎಲ್ಲ ಹಂಗಾತು. ಹ್ಞೂ, ಎಲ್ಲ ಅವ್ರು ತಕೊಂಡ್ರು ಅದ್ರಾಗ ದುಡ್ಡೆಲ್ಲ. ಇವಾಗ ಎಲ್ಲ ನೋಯ್ ನೀನು ಮಾಡ್ಕೊಂಡಿದ್ದೆ ಬಿಡಮ್, ನಿಮ್ಮ ಅಪ್ಪರ ಮನೆಯಿಂದ ತಂದಿರೋದು, ನಾನು ಕಾದೆ ನಾನು ಕಾದೆ ಅಂತ ಏನು ಹೇಳ್ತೀಯ ಅಂತಾರೆ. ಆದರೆ ಅದ್ರಾಗ ಒಂದು ರೂಪಾಯಿ ದುಡ್ಡು ನೋಡಿಲ್ಲ ನಾವು. ಮಜ್ಜಿಗೆ ಮೊಸರಿಂದು ಹಾಲಿಂದು ಏಟೊಂದು ದುಡ್ಡಾಗೋದು, ಅದನ್ನೊಂದು ರೂಪಾಯಿ ನೋಡಿಲ್ಲ. ಹ್ಞೂ, ಎಷ್ಟು ನಾನು ಪಾಟ್ ಬಿದ್ದಿದ್ದೀನಿ ಅದಕ್ಕೆ ಹಂಗೆ ಅಂಬದು, ನಾವು ಅಲ್ಲಿದ್ದ ಕಾದಿದ್ವಿ ಕಾದಿದ್ವಿ ಅಂತ. ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ, ಸಿಗೆ ಬಿದ್ದಾಳೆ. ಅವಳನ್ನಂತೂ ಬಿಡಲ್ಲ ಇನ್ನ ಇವಳು ರತ್ನ. ಇವಳು ಸುಮ್ಮನಿದ್ರೆ ಸೈಲೆಂಟು, ವೈಲೆಂಟ್ ಆದರೆ ರಾವಣ ರಾವಣ ಇದ್ದಂಗೆ. ಹ್ಞೂ, ಸುಮ್ಮನಿರಲ್ಲ ಇವಳು. ಹ್ಞೂ, ಪಂಚಾಯತ್ಗೆ ಹಾಕಿ ಖಾಲಿ ಹಾಕಿ ಚೆನ್ನಾಗಿ ಹೋಗಿಸ್ತಾರೆ ನೋಡಿ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.